ನಮಸ್ಕಾರ ನನ್ನ ಹಿತೈಷಿ ಎಲ್ಲರಿಗೂ ನನ್ನ ವಿಡಿಯೋಕ್ಕೆ ಸ್ವಾಗತ. ನನ್ನ ಸಬ್ಸ್ಕ್ರೈಬರ್ಸ್ಗೂ ವ್ಯೂವರ್ಸ್ಗೂ ನನ್ನ ವಿಡಿಯೋ ನೋಡೋರೆಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ದಿನ ವಿಡಿಯೋ ಯಾವುದಂದರೆ
ಹಿತ್ತಾಳೆ ಅಥವಾ
ಕಂಚು, ತಾಮ್ರ, ಬೆಳ್ಳಿ ಈ ಒಂದು ಪಾತ್ರೆ ಆಗ್ಲಿ ದೇವರ ವಸ್ತುಗಳಾಗ್ಲಿ ಅವು ತೊಳೆಯೋದಕ್ಕೆ ತುಂಬಾ ಕಷ್ಟವಾಗುತ್ತೆ.
ಉಪ್ಪು ಬೇಡ,
ಬೇಡ, ಹುಣ್ಸೆಹಣ್ಣು ಬೇಡ, ಉಜ್ಜೋದು ಬೇಡ, ತಿಕ್ಕೋದು ಬೇಡ. ಮತ್ತೆ ಹೇಗ್ ತೊಳೆಯೋದು ಹೀಗೆ ಹೇಳ್ತಾರೆ ಅಂತ ತಿಳ್ಕೊಬೇಡಿ.
ಇವ್ರೇನು
ಈಗ ಮುಂದೆ ನಾನು ಹೇಳೋ ಟಿಪ್ಸ್ ಎರಡು ವಸ್ತುಗಳಿಂದ ಅದು ಯಾವ ರೀತಿ ಈಸಿ ಆಗ್ಲಿ ಎಷ್ಟೇ ಗಲೀಜಾಗಿರ್ಲಿ ಒಂದೇ ಸೆಕೆಂಡ್ ಅಲ್ಲಿ ಒಂದೊಂದು ವಿಡಿಯೋ ನೋಡೋಣ ಬನ್ನಿ.
ಎರಡೇ ಈ ವಸ್ತುಗಳು ಈಗ ತೊಳ್ಕೊಬೋದು ನಾವು.
ಎರಡ್ ಸ್ಪೂನ್ ಸಬೀನಾ ಪೌಡರ್ ತಗೊಂಡಿದ್ದೀನಿ.
ಅದಕ್ಕೊಂದು ತಗೊಂಡಿದ್ದೀವಿ
ನಿಂಬೆ ಹಣ್ಣು ಅದನ್ನ ಸಬೀನಾ ಪುಡಿಗೆ ಹಾಕೊಂಡು ಹೇಗೆ ಮಿಶ್ರಣ ಮಾಡ್ಬೇಕು ಅಂತ ಅನ್ನೋದನ್ನ ಹೇಳ್ತೀನಿ ನೋಡಿ. ಒಂದ್ ನಿಂಬೆ ಹಣ್ಣನ್ನ ರಸ ಹಿಂಡ್ಕೊಂಡಿದೀನಿ, ಈಗ ಕಲಿಸ್ತಾ ಇದ್ದೀನಿ ನೋಡಿ. ಅದು ಯಾವ ರೀತಿ ಇರ್ಬೇಕು, ತೆಳ್ಳಗಿರ್ಬೇಕೋ ಇಲ್ಲ ಗಟ್ಟಿಗಿರ್ಬೇಕೋ ಅನ್ನೋದನ್ನ ಹೇಳ್ತೀನಿ ನೋಡಿ. ಅದು ತೆಳ್ಳಗೂ ಇರಬಾರ್ದು, ಜಾಸ್ತಿ ಗಟ್ಟಿನೂ ಇರಬಾರ್ದು, ಮೀಡಿಯಂ ಆಗಿ ಇರಬೇಕು. ಎಷ್ಟು ಫಾಸ್ಟಾಗಿ ತೊಳೆದು ಮುಗಿಸ್ತೀನಿ ಅನ್ನೋದನ್ನ ನೋಡ್ಬೋದು ನೀವು.
ನೋಡಿ, ಪೂರ್ತಿ ರೆಡಿ ಮಾಡ್ಕೊಂಡಿದ್ದಾಯ್ತು. ನಾನು ಬೆರಳಲ್ಲಿ ತೋರಿಸ್ತಾ ಇದ್ದೀನಿ. ಇಷ್ಟು ತೆಳುವಿದ್ರೆ ಸಾಕು.
ಕೈನಲ್ಲಿ ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡ್ತೀನಿ, ಇನ್ನೊಂದು ಕೈಯಲ್ಲಿ ದೇವರ ವಸ್ತುನ ತಗೊಂಡ್ಬಿಟ್ಟು ನಾನು ಒಂದೇ ಬೆರೆ ಬೆರಳಲ್ಲಿ ಹಚ್ತಾ ಇದ್ದೀನಿ ನೋಡಿ.
ಇದೇ
ಪ್ರಕಾರ ಎಲ್ಲಾ ವಸ್ತುಗಳನ್ನ ಕರ್ಪೂರ ಹಚ್ಚಿರೋ ಆಗಿರುತ್ತಲ್ಲ, ಅದು ಹೇಗೆ ಹೋಗುತ್ತೆ ಅಂತ ನಾನು ನಾನು
ಬೇಕು. ಅದೇ ಹೆಬ್ಬೆರಳಿನಲ್ಲಿ ಕಪ್ಪಾಗಿರೋದನ್ನ ಹೇಗೆ ಹೋಗುತ್ತೆ ಅಂತ ಹೇಳಿ ನಾನೇನು ವಿಡಿಯೋ ಕಟ್ ಮಾಡಿಲ್ಲ. ಒಂದು ಮೊಬ್ ಒಂದು ಕೈನಲ್ಲಿ ಮೊಬೈಲ್ ಇಟ್ಕೊಂಡಿದ್ದೀನಿ.
ಮತ್ತೊಂದು ಕೈಯಿಂದ ನಾನು ಒಂದೇ ಹೆಬ್ಬೆರಳಿಂದ ನಾನು ತೋರ್ ಬೆರಳು ಸಹಾಯದಿಂದ ಸುಮ್ನೆ ಅಲ್ಲಿ ಒಂದು ಕ್ಷಣನ ಕೊಂಡು ಕೂರ್ತಾ ಇದ್ದೀನಿ ಅಷ್ಟೇ, ನಾನು ಬೇರೆ ಏನು ಮಾಡ್ತಾ ಇಲ್ಲ. ಒತ್ತಿ ಉಜ್ಜಕ್ ಸಾಧ್ಯ ಆಗುತ್ತಾ ಒಂದ್ ಕೈನಲ್ಲಿ? ಒಂದ್ ಕೈಯಲ್ಲಿ ವಸ್ತುನ ಹಿಡ್ಕೊಂಡು ಇನ್ನೊಂದ್ ಕೈನಲ್ಲಿ ನಾವು ಒತ್ತಿ ಉಜ್ಜಕ್ಕೆ ಸಾಧ್ಯ ಆಗತ್ತೆ.
ಕರ್ಪೂರದ ಇದು ಕಪ್ಪಗಾಗಿರೋದು ತೊಳಿಬೇಕಾದಾಗ ನಾನು ಕಟ್ ಮಾಡಿಲ್ಲ, ಒಂದು ನಿಮಿಷ ಪೂರ್ತಿ ಹಾಗೆ ಇದೆ.
ಬೆಳ್ಳಿ ವಸ್ತುಗಳಾದ್ರೂ ಅಷ್ಟೇ, ತಾಮ್ರದ ವಸ್ತುಗಳಾದ್ರೂ ಅಷ್ಟೇ, ಒಳಗಡೆ ಎಷ್ಟೇ ಕಪ್ಪಗಾಗಿದ್ರು ತಾಮ್ರದಲ್ಲಿ ಕಪ್ಪಗಾಗಿದ್ರು ಒಂಥರ ಕಿಲ್ಬಿಂದ ಒಂಥರ ಕಪ್ಪಗಾಗಿರುತ್ತೆ, ತೊಳೆದ್ಬಿಟ್ರೆ ಹೊರಟೋಗ್ಬಿಡುತ್ತೆ.
ಎಷ್ಟೇ ಇದು ಹಚ್ಚಿ
ಇವಾಗ ನೋಡಿ, ಇದೇ ಎಕ್ಸಾಂಪಲ್. ಇವಾಗ ನಾನು ಕಪ್ಪಾಗಿರೋದು ಯಾವ ತರ ಹೋಯ್ತಂತ ಈಗ ತೋರ್ಸದ್ನಲ್ಲ, ಒಂದ್ ನಿಮಿಷ ಆಗಿದೆ ನೋಡಿ.
ಕಪ್ಪನ್ನ
ಹೋಗ್ಲಾಡ್ಸಕ್ಕೆ ಸಮಯ ತಗೊಂಡಿರೋದು ಒಂದು ನಿಮಿಷ ನೋಡಿ, ಮಾಡಿಲ್ಲ, ನೀವೇ ನೋಡ್ಬಹುದು.
ವಿಡಿಯೋನ ಕಟ್
ಒಂದ್ ಒಂದ್ ನಿಮಿಷ ಆಗಿದೆ, ಅದು ನೀಟಾಗಿ ಹೊರಟೋಗ್ತಾ ಇದೆ ನೋಡಿ, ಹೋಗಿದೆ. ಅದನ್ನೆಲ್ಲ ತೊಳೆದ್ಮೇಲೆ ನಿಮ್ಗೆ ತೋರಿಸ್ತೀನಿ. ಪ್ರತಿಯೊಂದನ್ನು ಇದೇ ತರ ನಾನು ಹಚ್ಚಿ ಸವರಿ ಇಡ್ತೀನಿ ಅಷ್ಟೇ. ನೋಡಿ, ಎಲ್ಲ ಇದೇ ತರ ಸವರಿದ್ದೀನಿ ಅಷ್ಟೇ. ನೋಡಿ ಎಷ್ಟು ತಾಳೆದು ಹೇಗಾಗಿದೆ, ತಾಮ್ರದ ಹೇಗಾಗಿದೆ.
ಎರಡು ಸ್ಪೂನ್ ಸಬೀನ,
ಒಂದು ನಿಂಬೆ ಹಣ್ಣು, ಇಪ್ಪತ್ತೈದು ವಸ್ತುಗಳಿಗೆ ಎಲ್ಲ ಈ ತರ ಸವರಿ ಇಟ್ಟಿದ್ದೀನಿ ಅಷ್ಟೇನೆ. ಇದನ್ನ ಈಗ ನಾವು ತೊಳಿಬೇಕು. ತೊಳೆದ ನಂತರ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ಆ ಅದ್ರಲ್ಲೆಲ್ಲ ಮುಳುಗಿಸ್ಬಿಟ್ಟು ನಾವು ಒಂದೊಂದನ್ನೇ ತಗೊಂಡು ಒರೆಸ್ಬೇಕು.
ಮುಳುಗಿಸಿಡ್ಬೇಕು.
ಅಂತಂದ್ರೆ ನಾವು ಒರ್ಸಕ್ಕಿಂತ ಮುಂಚೆ ಅದೇ ಡ್ರೈ ಆಗ್ಬಾರ್ದು, ಅದು ಇದು ನೀರಿರುತ್ತಲ್ಲ, ಅದ್ರ ಮೇಲೆ ಕಪ್ ಕಪ್ ಕಲೆ ಆಗ್ಬಿಡುತ್ತೆ.
ವಸ್ತುಗಳನ್ನ
ನೀರಲ್ಲಿ ಮುಳುಗಿಸಿ ಒಂದೊಂದೇ ತಗೊಂಡು ಉರ್ಸಿದ್ರೆ ಇರ್ತದೆ.
ತುಂಬಾ ಚೆನ್ನಾಗಿ
ತುಂಬಾ ಒಂದ್ ವಾರ ಆದ್ರೂನು, ಎಂಟು ದಿವಸ, ಒಂದ್ ಹದಿನೈದು ದಿವಸ ಆಗ್ಲಿ, ಒಂದ್ ತಿಂಗ್ಳಾಗ್ಲಿ, ಪೂರದೊಂದು ಬಿಟ್ರೆ ಬೇರೆ ಎಲ್ಲಾನು ಪಳ ಪಳ ಹೊಳಿತಾ.
ದೀಪ ನೋಡಿ ಹೇಗೆ ಪಳಪಳ ಹೊಳೆಯುತ್ತೆ.
ತಾಮ್ರದ ಚೆಂಬು ಒಳಗಡೆ ಕಪ್ಪಗಾಗಿರುತ್ತಲ್ಲ, ಅದು ಎಷ್ಟು ಪೂರ್ತಿ ಹೋಗಿದೆ ನೋಡಿ. ಸ್ವಲ್ಪ ಲಾಸ್ಟ್ ಅಲ್ಲಿ ಕಡಿಮೆ ಆಗಿತ್ತು, ಇನ್ನು ಸ್ವಲ್ಪ ಹಚ್ಚಿ ತೊಳೆದ್ಬಿಟ್ರೆ ಹೊರ್ಟೋಗ್ಬಿಡುತ್ತೆ. ಇನ್ನು ಸ್ವಲ್ಪ ಸ್ವಲ್ಪ ಕಪ್ಪಗಿದೆ, ಅದು ಪೂರ್ತಿ ಹೊರಟೋಗ್ಬಿಡುತ್ತೆ. ಇದು ಯಾಕಂದ್ರೆ ಕಡಿಮೆ ಆಯ್ತು, ಇಪ್ಪತ್ತೈದು
ವಸ್ತುಗಳನ್ನ ತೊಳೆದ್ನಲ್ಲ ನಾನು
ಒಂದೇ ಒಂದ್ ನಿಂಬೆಹಣ್ಣು ಸಹಾಯದಿಂದ, ಹಾಗಾಗಿ ಅದು ಕಡಿಮೆ ಆಯ್ತು. ನೀವು ಇನ್ನೊಂದು ಅರ್ಧ ನಿಂಬೆಹಣ್ಣು ಅದಕ್ಕೆ ಲಾಸ್ಟಿಗೆ ಕೊನೆ ಕೊನೆಗೆ ಸ್ವಲ್ಪ ಕಡಿಮೆ ಆಯ್ತು.
ಮಿಶ್ರಣ
ಇನ್ನೂ ಸ್ವಲ್ಪ ಮಿಶ್ರಣ ಮಾಡ್ಕೊಂಡಿದ್ದು.
ಬೆಳ್ಳಿದನು ಹಾಗೆ ಚೆನ್ನಾಗಿದೆ, ದೀಪ ಹಾಗೆ ಇದೆ, ಎಣ್ಣೆ ಜಿಡ್ಡು ಎಲ್ಲ ಹೊರಟೋಗಿದೆ.
ನೋಡಿ, ನೀವು ಒಂದ್ಸಲ ಪ್ರಯತ್ನ ಮಾಡಿ ನೋಡಿದ್ರೆ ಅದರ ಫಲಿತಾಂಶ ನಿಮ್ಗೇನೆ ಗೊತ್ತಾಗ್ಬಿಡುತ್ತೆ.
ಈ ಸಿ ಆರು ಕುದುರೆಗಳು ಓಡೋದನ್ನ ನೋಡಿ ಎಲ್ಲ ಸರ್ವರಿಗೂ ಒಳ್ಳೆಯದಾಗ್ಲಿ ಅಂತ ಹೇಳಕ್ಕಿಷ್ಟ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ
ಒಳ್ಳೆ ಉಪಯುಕ್ತ ವಿಡಿಯೋ ಇದು. ಆ ತಾಯಿ ಎಲ್ಲರಿಗೂ ಒಳ್ಳೆಯದು ಮಾಡಲೆಂದು.
thank you for watching. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜನ ಸುಖಿನೋ ಭವತು.